ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈ ಕಲ್ಯಾಣ ಕರ್ನಾಟಕದಲ್ಲೇ ನಡೆದಾಡುವ ದೇವರು ಅಂದ್ರೆ ಹಾರಕೂಡ ಶ್ರೀಗಳು. ಇವತ್ತು ಅವ್ರು ಹೇಳ್ತಾ ಇದ್ರು, ನನ್ನ ಪಕ್ಕದಲ್ಲಿ ಕೂತಾಗ, ನಾನು ಮೂವತ್ತೈದು ವರ್ಷದಿಂದ ಈ ಗ್ರಾಮಕ್ಕೆ ನಾನು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ ಈ ಜಾತ್ರಾ ಇವತ್ತು ನಮ್ಮ ಇವ್ರು ಹೇಳಿದ್ರು, ನಮ್ ಕೆ ಡಿ ಪಿ ಸದಸ್ಯರು ಬಹಳ ಒಳ್ಳೆ ರೀತಿಯಿಂದ ಹೇಳಿದ್ರು, ಜಾತ್ರಾ ಮಹೋತ್ಸವದ ಉದ್ದೇಶ ಏನು, ಯಾಕೆ ಜಾತ್ರಾ ಆಗ್ತದ, ಯಾಕೆ ಜಾತ್ರಾ ಮಾಡ್ತಾರ ಅಂತ ಬಹಳ ಸಂತೋಷದಿಂದ ಅವ್ರು ಹಂಚ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ನೀವೆಲ್ಲರೂ ಕೂಡ ಪ್ರತಿ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತೀರಾ. ಈ ಒಂದು ಪರಮೇಶ್ವರ ದೇವರ ಜಾತ್ರಾ ದರ್ಶನದಲ್ಲಿ ದರ್ಶನ ಪಡೆದುಕೊಳ್ತೀರಾ. ಈ ಜಾತ್ರಾದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿ ದರ್ಶನ ಪಡೆದುಕೊಳ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತೆಲ್ಲ ಏನಾಗ್ಬಿಟ್ಟಿದೆ, ಪಾಪ ಅವ್ರು ಇಪ್ಪತ್ನಾಲ್ಕು ವರ್ಷದಿಂದ ಬರ್ತಾ ಇದ್ದಾರೆ, ಇವತ್ತು ಮೈಕ್ ಸಿಕ್ಕಿದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಇಪ್ಪತ್ನಾಲ್ಕು ವರ್ಷದಿಂದ ಒಂದೇ ದಿನ ಮುಗಿಸಿದ್ರು ಅವ್ರು ಕೂಡ ರತಿಕಾಂತ್ ಅವರು. ನಿಜವಾಗ್ಲೂ ಅವ್ರು ಹೇಳ್ತಕ್ಕಂಥದ್ದು ಏನು ಅಂದ್ರೆ ಸಂಸ್ಕಾರ. ಇವತ್ತ ಈ ಇದು ಒಂದು ಘಟನೆ ಅವ್ರು ಹೇಳಿದಾರೆ. ನಮ್ ಕಣ್ಣೆದುರು ನಾವು ಹುಮ್ನಾಬಾದ್ ಇರ್ಬೋದು, ಬಸವ ಕಲ್ಯಾಣ ಇರ್ಬೋದು, ಬೀದರ್ ಜಿಲ್ಲೆಯಲ್ಲೇ ಇಂಥ ಅಪ್ಪಾಜಿಯವರೇ ಬಹಳಷ್ಟು ಘಟನೆಗಳು ನೋಡ್ತಾ ಇದ್ದೀವಿ. ಯಾಕಂದ್ರ ಆ ತಾಯಿ ತಂದೆ ಎಷ್ಟೋ ಕಷ್ಟಪಟ್ಟು ಆ ಮಕ್ಕಳಿಗೆ ವಿದ್ಯಾ ಕಲಿಸಿ ಇವತ್ತು ಹೊರ ದೇಶದಲ್ಲಿ ಅವ್ರೆಲ್ಲ ಇರ್ತಕ್ಕಂಥದ್ದು. ಇವತ್ತು ಅಂತ ಸಮಯ ಬಂದಾಗ ಆ ಮಕ್ಕಳಲ್ಲೇ ಆ ತಾಯಿ ತಂದೆ ಇಲ್ಲೇ ಏನ್ ಮಾಡ್ತಾರ ಅಂದ್ರೆ, ಒಂದ್ ವೇಳೆ ಮಕ್ಕಳಿನ ಇವ್ರಕಿನ ಇವ್ರು ಏನ್ ಹೇಳಿದ್ರು ಅದಕ್ಕೆಲ್ಲ ಸ್ವಲ್ಪ ಒಳ್ಳೆಯರಿದ್ರು ಅಂದ್ರೆ ಸ್ವಲ್ಪ ವರ್ಷನಾದ್ರೂ ಯಾವಾಗಾದ್ರೂ ಅನಾಥಾಶ್ರಮದ ವೈದಿಕರಪ್ಪ ನಮ್ಮ ತಂದೆ ತಾಯಿಗೆ ಅವ್ರಿಗೆ ಏನ್ ವ್ಯವಸ್ಥೆ ಆಗ್ತದ, ಏನ್ ತಿಂಗಳಿಗೆ ಬೇಕಾಗ್ತದ ನಾವು ಕೊಡ್ತೀವಿ ಅಂತ ಹೇಳಿ ಒಂದ್ ವರ್ಷ ಎರಡು ವರ್ಷ ಸ್ವಲ್ಪ ಏನಾದ್ರೂ ಅವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಅದೇ ಮುಗೀತು. ಅವ್ರು ಹೇಳಿದ್ರಲ್ಲ, ಸ್ವಿಚ್ ಆಫು, ಫೋನು ಇಲ್ಲ, ಏನಿಲ್ಲ. ಪಾಪ ಆ ತಾಯಿ ತಂದೆ ಅವ್ರಿಗೆ ಓದಿಸ್ಬೇಕಾಗಿತ್ತು ಅಂದ್ರೆ ಎಷ್ಟೊಂದು ಕಷ್ಟ ಕೊಟ್ಟು, ಯಾಕಂದ್ರೆ ಅವ್ರಿಗೆ ಇರ್ತಕ್ಕಂಥ ಸಂಬಳ ಇರ್ಬೋದು, ಬೇರೆ ಬೇರೆ ಬಿಸ್ನೆಸ್ ಇರ್ಬೋದು, ಯಾವ ರೀತಿ ಎಲ್ಲ ಸಂಪಾದನೆ ಮಾಡಿದಾರ ಆ ಸಂಪಾದನೆ ದುಡ್ಡೆಲ್ಲ ಹಾಕಿ ಆ ಮಕ್ಕಳಿಗೆ ಓದಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವತ್ತು ಯಾಕೆ ಶ್ರೀಗಳ ಮುಂದೆ ಹೇಳ್ಬೇಕಾಗಿದೆ ಅಂದ್ರೆ, ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ನೀವೆರಡೂ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಈ ಇದರಲ್ಲಿ ಎಲ್ಲ ಕಂಪ್ಯೂಟರ್ ಯುಗ ಇದೆ. ಇವತ್ತು ಶಿಕ್ಷಣ ಎಷ್ಟು ಮುಂದೆ ಹೋಗ್ತಾ, ಕಂಪ್ಯೂಟರ್ ಎಷ್ಟು ಮುಂದೆ ಹೋಗ್ತಾ ಇದೆ, ಅದ್ರ ಜೊತೆ ನಮ್ಮ ಮಕ್ಕಳು ಕೂಡ ಅದಕ್ಕೆ ಕಾಂಪಿಟೇಷನ್ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು. ಇವತ್ತು ಅವರಿಗೆ ನೀವು ಶಿಕ್ಷಣ ಕೊಟ್ರಿ ಅಂದ್ರೆ ಅವ್ರಿಗೆಲ್ಲರೂ ಕೂಡ ಒಳ್ಳೇದಾಗ್ತದ. ಆ ಇದರಲ್ಲಿ ಶಿಕ್ಷಣ ಜೊತೆ ಯಾಕೆ ಸಂಸ್ಕಾರ, ಆ ಸಂಸ್ಕಾರ ಇರಲಿಲ್ಲ ಅಂದ್ರೆ ಅವ್ರಿಗೆ ನೀವು ಏನ್ ತಹಸೀಲ್ದಾರ್ ಆದ್ರೇನು, ಅವ್ರಿಗೆ ಏನೇ ಆದ್ರೇನು, ಇನ್ಸ್ಪೆಕ್ಟರ್ ಆದ್ರೇನು, I A S ಆದ್ರೇನು, I P S ಆದ್ರೇನು, ಏನಾದ್ರೂ ಕೂಡ ನಿಮ್ಮ ಪರಿವಾರಕ್ಕಾಗ್ಲಿ ಅಥವಾ ನಮ್ಮ ಏರಿಯಾಕ್ಕಾಗ್ಲಿ ಹುಟ್ಟಿದಕ್ಕಿಂತ ಊರಾಗ್ಲಿ ಎದಕ್ಕೂ ಕೂಡ ಅವ್ರ ಸಂಬಂಧ ಆಗೋದಿಲ್ಲ. ಅದ್ರ ಸಲುವಾಗಿ ಈ ಜಾತ್ರಾ ಮಹೋತ್ಸವ ತಾವೆಲ್ಲ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡಿದ್ದಾರೆ. ನನಗೆ ನಾನು ಮೊದಲನೇ ಸಲ ಗ್ರಾಮ ಬಂದೆ, ನಾನು ಅಲ್ಲಿ ಮುಗಿಸ್ಕೊಂಡು ಮಂಟ್ರಾಲಯದಿಂದ ನಾವು ಹಿಂಗ್ ಬಂದು ನೋಡ್ರೆ ಗುಡ್ಡ ಗುಡ್ಡ ಹಿಂಗ್ ಬರ ಬಂತಿದ್ದು. ನಾನು ಹೇಳ್ದ ನಮ್ಮ ಗುರು ಅವ್ರನ್ನ ಇದ್ರ ಜೊತೆಯಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಇಷ್ಟು ದೂರ ಯಾವುದು ಇಲ್ಲಲ್ಲಪ್ಪ ಊರು ಅಂತ ಹೇಳಿ. ಯಾಕಂದ್ರೆ ನಮ್ದು ಶಿವರಾಜ್ ಅವರೇ ಇಪ್ಪತ್ತು ಕಿಲೋಮೀಟರ್ ಹೊರನಾವದಿಂದ ತಾಳಮಾಡಿಗೆ ಲಾಸ್ಟ್, ಈ ಕಡೆ ಕುಡಮುಲ್ ಲಾಸ್ಟ್, ಈಗ ಹಳಿಕೇರಿ ಬಿ ಸಿದ್ಬಂದಿಗೆ ಲಾಸ್ಟ್, ಈ ಕಡೆ ನಿಮ್ಮಲ್ಲಿ ಬಂದೇವ್ರು ಈ ಕಡೆ ಈ ನಮ್ಮ ತಾಳಪಳ್ಳಿ ಕಾಲೇಜ್ ಮುಂದ ಕೌಡಿಯ ಲಾಸ್ಟ್ ಅಪ್ಪಾಜಿ. ಒಂದ್ ಇಪ್ಪತ್ತಿಲ್ಲ ಇಪ್ಪತ್ತೈದು ಕಿಲೋಮೀಟರ್ ರೌಂಡ್ ನಮ್ದೆಲ್ಲ ಮುಗೀತದ. ಇದು ಬಸವ ಕಲ್ಯಾಣ ಕ್ಷೇತ್ರ ಬಸವನ ಕರ್ಮಭೂಮಿ. ಯಾಕಂದ್ರೆ ಈ ಕ್ಷೇತ್ರ ತಾವೆಲ್ಲ ನಾವು ಹಿಂದೆ ಕೂಡ ನೋಡಿದ್ದೇವೆ. ಬಸವರಾಜ ಪಾಟೀಲ್ ಅವ್ರು ಇರ್ಬೋದು, ಮಲ್ಲಿಕಾರ್ಜುನ್ ಕೋಬೋರ್ ಇರ್ಬೋದು, ಈಗಿರ್ತಕ್ಕಂಥ ಶರಣು ಸಲಗರ್ ಇರ್ಬೋದು. ಇವತ್ತು ಈ ಭಾಗದ ಅಭಿವೃದ್ಧಿಗೋಸ್ಕರ ಯಾರು ಏನ್ ಮಾಡಿದಾರ ಅದೆಲ್ಲವೂ ಕೂಡ ಇದೆ. ಇವತ್ತು ಬಂಧುಗಳೇ, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು. ಇವತ್ತು ಸಮಯ ಚುನಾವಣೆ ಬಂದಾಗ ನಿರ್ಣಯ ತಗೋತಕ್ಕಂಥ ಅಧಿಕಾರ ನಿಮಗಿದೆ. ಯಾರು ನಮ್ಮ ಕ್ಷೇತ್ರದ ಶಾಸಕರಾಗಬೇಕು, ನಿಮ್ಮೆಲ್ಲರ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಕ್ಷೇತ್ರದಲ್ಲಿ ಕಷ್ಟಗಳು ಏನಿದೆ ಇವತ್ತು ಕ್ಷೇತ್ರದಲ್ಲಿ ಹೋಗೋ ಕಾರ್ಯಗಳಿಗೆ ಅವ್ರು ನಿರ್ವಹಣೆ ಮಾಡ್ತಕ್ಕಂಥ ಇದರಲ್ಲಿ ತೊಡಗಬೇಕಾಗಿದೆ. ಇದ್ರಲ್ಲಿ ನಾನು ಅವರು ಇವರು ಅಂತ ಯಾರು ಅಂತ ಹೇಳೋದಿಲ್ಲ. ಇವತ್ತು ನನ್ನನ್ನು ಗ್ರಾಮಸ್ಥರು ವಿಶೇಷವಾಗಿ ನನ್ನನ್ನು ಕೂಡ ನೀವು ಬರಲೇಬೇಕು. ಈ ಜಾತ್ರಾ ಮಹೋತ್ಸವದಲ್ಲಿ ತಾವು ಕೂಡ ಭಾಗಿಯಾಗಬೇಕು, ಪರಮೇಶ್ವರ ದೇವರ ಒಂದು ದರ್ಶನ ಪಡೆದುಕೊಳ್ಬೇಕು ಅಂತ ನನ್ನನ್ನು ಕೂಡ ತಾವು ಆಹ್ವಾನ ಮಾಡಿದ್ರಿ. ನಿಮಗೆಲ್ಲರಿಗೆ ಈ ಗೌರವ ಸಮಿತಿಯ ಅಧ್ಯಕ್ಷರು, ಸದಸ್ಯರು ತಮಗೆಲ್ಲರಿಗೂ ನಾನು ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಸದಾ ಇರಲಿ. ಇವೆಲ್ಲ ಇಂಥ ಜಾತ್ರಾ ಮಹೋತ್ಸವದಲ್ಲಿ, ಯಾಕಂದ್ರೆ ಇಂಥ ಚಳಿಯಲ್ಲಿ ಕೂಡ ನೀವು ಕೂತಿದ್ರಿ, ಮುಂದೆ ಆಗ್ತಕ್ಕಂಥ ಏನ್ ನಾಟಕ ಪ್ರದರ್ಶನ ಇದೆ ಇವತ್ತು ಆ ಇದು ನೋಡ್ಬೇಕು ಅಂತ ನೋಡಿದೆ ನಾನು. ಇವತ್ತು ಹದಿನೈದನೇ ತಾರೀಕು ಹೆಂಡತಿ ದೂರಿಗೆ ಗಂಡ ಬಾರಿಗೆ, ಇದು ಅರ್ಥಾತ ಅಣ್ಣನ ಶಾಪ ಅಂತ. ಇದು ಏನಪ್ಪಾಜಿ ನೋಡಿದ್ರೆ ನಾನು ಇದು ಈ ರೀತಿ. ಮತ್ತೆ ಹದಿನಾರನೇ ತಾರೀಕು ಅತ್ತೆಗೆ ಬಂದ ಆಪತ್ತು, ಅರ್ಥಾತ ನೀ ಸಿಗಂಗಿಲ್ಲ ನಾ ಬಿಡಂಗಿಲ್ಲ. ಇವೆಲ್ಲ ಜಾತ್ರಾ ಮಹೋತ್ಸವದಲ್ಲಿ ಒಂದು ನಾಟಕ ಉತ್ಸವ ನಾಟಕಗಳು ಇವತ್ತು ನಮ್ಮಲ್ಲಿ ಕೂಡ ಹುಮ್ನಾಬಾದಲ್ಲಿದ್ರು ಕೂಡ ಬಹಳಷ್ಟು ವೀರಭದ್ರೇಶ್ವರ ಜಾತ್ರೆಯಲ್ಲಿ ಕೂಡ ಈ ರೇಣುಕಾಚಾರ್ಯ ನಾಟಕ ಸಂಘ ಬರ್ತದೆ ಅಪ್ಪಾಜಿ. ಅಲ್ಲಿ ಕೂಡ ಸುಮಾರು ವರ್ಷದಿಂದ ನಾವು ಕೂಡ ಈಗೀಗ ಹೋಗ್ತಾ ಇಲ್ಲ. ಒಂದ್ ಹತ್ತು ವರ್ಷ ಹಿಂದ್ಗಡೆ ಆ ಜಾತ್ರಾ ವೀರಭದ್ರೇಶ್ವರ ಜಾತ್ರಾ ಮೆರವಣಿಗೆ ಸ್ಟಾರ್ಟ್ ಆಯ್ತು ಅಂದ್ರೆ ನಾವು ಕೂಡ ಹೋಗಿ ಆ ಒಂದು ಮಂಟಪದಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಈ ಒಂದು ನೋಡ್ತಕ್ಕಂಥ ಕೆಲಸ ಮಾಡ್ತಿದೀವಿ. ಇವತ್ತು ವಿಶೇಷವಾಗಿ ನಮ್ಮ ಹುಮ್ನಾಬಾದ್ ಪಿ ಎಸ್ ಐ ನಿಮ್ ಗ್ರಾಮದವರೇ ಕಾಣಿಸ್ತಾರೆ ಸುರೇಶ್.
ನಾನೇ ಹುಮ್ನಾಬಾದಲ್ಲಿ ಅಲ್ಲಿ ಪಿ ಎಸ್ ಐ ಅಂತ ನನಗೆ ಅನ್ಸಿದ ಮಟ್ಟಿಗೆ ಒಂದು ವರ್ಷ ಎರಡು ವರ್ಷ ಆಗ್ತಾ ಇದೆ. ಬಹಳ ಒಳ್ಳೆ ರೀತಿಯಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಜಾತ್ರಾ ಮಹೋತ್ಸವ ಯಶಸ್ವಿ ಆಗ್ಲಿ. ನನ್ನನ್ನು ಕೂಡ ಕರೆದಿ ನಾನು ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೆ ಕೋಟಿ ಕೋಟಿ ಅಭಿನಂದಿಸಿ ನಾನು ನಾಲ್ಕು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಮೇಶ್ವರ್ ಗಿರ್ಗಿ ಅವರು ಧನ್ಯವಾದ ಹೇಳ್ತಾರೆ.
ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಆತ್ಮೀಯರು, ರಾಜಹುಲಿ ಎಂದೇ ಪ್ರಖ್ಯಾತಿ ಆಗಿರ್ತಕ್ಕಂಥ ರಾಜಶೇಖರ್ ಬಿ ಪಾಟೀಲ್ ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತಾಡಿದ್ದಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.